ಜಯಪ್ರಕಾಶ್ ಹೆಗ್ಡೆ ಅವರ ಸಿದ್ಧಾಂತ ಏನು?
ಸಿದ್ಧಾಂತ ಕೆಲಸ ಮಾಡೋದು.
ಜಯಪ್ರಕಾಶ್ ಹೆಗ್ಡೆ ಅವರು ಕಷ್ಟದ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋದ್ರು.
ಹಿಂದೆ ನಾನು ಪಕ್ಷ ನಾನು ಪಕ್ಷ ಬಿಟ್ಟದ್ದಲ್ಲ, ಪಕ್ಷದಲ್ಲಿ ಒಂದು ಸ್ವಲ್ಪ ಮುಖಂಡರ ಜೊತೆ ಭಿನ್ನಾಭಿಪ್ರಾಯ ಬಂತು.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಜಯಪ್ರಕಾಶ್ ಹೆಗ್ಡೆ ಅವರ ಪ್ರಮುಖ ಕೊಡುಗೆ ಏನು?
ನಾ ಫಸ್ಟ್ ಎರಡು ಫೋ ಏರೋ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದ್ದು ನಾನು ಎಂ ಪಿ ಆಗಿದ್ದಾಗ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಇತ್ತೀಚೆಗಷ್ಟೇ ಏನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿರುವಂತಹ ಮಾಜಿ ಸಂಸದರಾಗಿರುವಂತಹ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ಜಯಪ್ರಕಾಶ್ ಹೆಗ್ಡೆ ಅವರೇ, ಈಗೇನು ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿದ್ದೇವೆ. ನೀವು ಕೂಡ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಿಮಗೆ ಟಿಕೆಟ್ ಸಿಗುವ ಭರವಸೆ ಹಾಗೂ ನೀವು ಆಕಾಂಕ್ಷಿ, ಈಗ ಏನು ಆಕಾಂಕ್ಷಿ ಮುಖ್ಯ ಮೂರ್ನಾಲ್ಕು ಜನದ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಹೇಗಿದೆ ಒಂದು ಸಿಚುವೇಶನ್ ಪ್ರಸ್ತುತ?
ಚರ್ಚೆಯಲ್ಲಿದೆ. ಪಕ್ಷದ ಮುಖಂಡರು ಘೋಷಣೆ ಮಾಡಿದ ಮೇಲೆ ಅಭ್ಯರ್ಥಿ ಆಗುವಂಥದ್ದು, ಅದುವರೆಗೆ ಕಾಯ್ ಕಾಯ್ ಕಾದು ನೋಡಬೇಕಾಗ್ತದೆ.
ಟಿಕೆಟ್ ಸಿಗುವ ಭರವಸೆ ಇದೆಯಾ?
ಗೊತ್ತಿಲ್ಲ, ಅವರು ಕೊಟ್ಟರೆ ಸ್ಪರ್ಧೆ, ಇಲ್ಲದಿದ್ದರೆ ಬೇರೆಯವರಿಗೆ ಕೆಲಸ ಮಾಡಬೇಕಾಗ್ತದೆ.
ಈಗ ಇನ್ನೊಂದು ಮಾತು ಕೇಳಿ ಬರ್ತದೆ, ಜಯಪ್ರಕಾಶ್ ಹೆಗ್ಡೆ ಅವರು ಟಿಕೆಟ್ ಸಿಗುವ ಭರವಸೆ ನೀಡಿದ ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ಹಾಗೇನಿಲ್ಲ, ನಾನು ಆಯೋಗದ ಅಧ್ಯಕ್ಷನಾಗಿದ್ದೆ. ಕೊನೆಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ವರದಿಯನ್ನು ಸರ್ಕಾರ ಕೊಟ್ಟೆ. ಸರ್ಕಾರ ಅದು ಕೊಟ್ಟ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ನನ್ನ ಕರೆದು ಮಾತಾಡಿದರು. ಒಂದೆರಡು ಸಲ ಚರ್ಚೆ ಆದಮೇಲೆ ನಾನು ಒಪ್ಕೊಂಡೆ.
ಜಯಪ್ರಕಾಶ್ ಹೆಗ್ಡೆ ಅವರೇ, ನಿಮಗೆಲ್ಲಾರೆ ಈಗ ಚುನಾವಣೆ ಅವಕಾಶ ಸಿಕ್ಕಿದ್ರೆ ಸಂಪೂರ್ಣವಾಗಿ ತಯಾರಿ ನಡೆಸಿದ್ದೀರಾ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ?
ತಯಾರಿ ಇನ್ನು ಪ್ರಾರಂಭ ಮಾಡಬೇಕಷ್ಟೆ. ಆದರೆ ಸಂಪರ್ಕ ಮಾಡ್ತಾ ಇದ್ದೇನೆ ಸ್ನೇಹಿತರ ಹತ್ರ, ಯಾಕಂದರೆ ಕಾಂಗ್ರೆಸ್ನಲ್ಲಿದ್ದವರೆಲ್ಲ ಹಳೆ ಸ್ನೇಹಿತರು.
ಅಂದರೆ ಟಿಕೆಟ್ ಸಿಗೋ ಭರವಸೆ ಸಿಕ್ಕಿದೆ ಹಾಗಾದ್ರೆ ನಿಮಗೆ? ಸಿಕ್ಕ ಅಂದರೆ ನೀವು ಹೇಳಿದ್ರೆ ಅವಾಗ ನಾನಿನ್ನು ನೀನು ಗ್ಯಾರಂಟಿ ಇಲ್ಲ ಅಂತ ನೀವೀಗ ಮಾತಾಡ್ತಾ ಹೇಳಿದ್ರಿ.
ಸಂಪರ್ಕ
ಆದರೆ
ಪಕ್ಷ ಸಂಘಟನೆಗೆ ಸೀಟ್ ಕೊಡಲೇಬೇಕಂತ ಇಲ್ಲ, ಹಾಗೆ ಎಲ್ಲ ಸ ಸಂಪರ್ಕ ಮಾಡ್ಕೊಂಡಿದ್ದೇನೆ. ಹಳೆ ಸ್ನೇಹಿತರನ್ನ ರಿನ್ಯೂವಲ್ ಆಫ್ ಫ್ರೆಂಡ್ಶಿಪ್. ನಾನು ನಿನ್ನೆ ಒಂದು ಕಡೆಯಲ್ಲಿ ಹೇಳಿದೆ, ನನ್ನ ಥಿಯರಿ ಹೇಗೆ ಅಂದರೆ make friendship, don't change friendship ಅಂತ.
ಓಕೆ, ಅಂದರೆ ಈಗ ಹಳೆ ಸ್ನೇಹಿತರ ಜೊತೆ ಹಳೆ ಪಕ್ಷ ಜೊತೆ ಈಗ ಸಂಪರ್ಕ ಮಾಡ್ತಾ ಇದ್ದೀರಾ?
ಸಂಪರ್ಕ ಸಂಪರ್ಕದಲ್ಲಿ ಈವನ್ ಅದರ್ವೈಸ್ ನಾನು ಸಂಪರ್ಕದಲ್ಲಿ ಇದ್ದೆ.
ಹ್ಮ್
ಅವರೆಲ್ಲರೂ ಹೆಚ್ಚಿನವರು ಉಡುಪಿ ಚಿಕ್ಕಮಗಳೂರವರು ನನಗೆ ಸಂಪರ್ಕವನ್ನು ಮಾಡಿ ಕೆಲಸವನ್ನು ಹೇಳ್ತಾ ಇದ್ದರು. ನಾ
ಈಗ ಚುನಾವಣೆ ನಿಲ್ಲುಸ್ ನಿಲ್ಲುವುದಕ್ಕೋಸ್ಕರ ಸಂಪರ್ಕ ಮಾಡ್ತಾ ಇದ್ದೀರಾ ಹಾಗಾದ್ರೆ?
ನಾನಿನ್ನೂ ಹೋಗೇ ಇಲ್ಲ ಚಿಕ್ಕಮಗಳೂರಿಗೆ, ಯಾಕಂದರೆ ಪಕ್ಷ ಘೋಷಣೆ ಮಾಡದೆ ನಾನು ಅಲ್ಲಿ ಅಧ್ಯಕ್ಷರ ಹತ್ರ ನನಗೆ ಅಲ್ಲಿ ಮೀಟಿಂಗನ್ನು ಅರೇಂಜ್ ಮಾಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಬೇರೆಯವ್ರನ್ನ ಸಂಪರ್ಕ ಮಾಡಲೂಬಾರದು ನಾನು, ಯಾಕಂದರೆ ಪಕ್ಷ ಘೋಷಣೆ ಮಾಡುವವರಿಗೆ ಸಮಸ್ಯೆ ಆಗ್ತದೆ. ಇಲ್ಲಿ ಬೇರೆ ಅಧ್ಯಕ್ಷರುಗಳಿಬ್ಬರು ವ್ಯವಸ್ಥೆ ಮಾಡಬೇಕಲ್ಲ, ಏನಂತ ಮಾಡ್ಬೋದು? ನಾನು ಅಭ್ಯರ್ಥಿ ಅಂತ ಮಾಡಲಿಕ್ಕೆ ಬರೋದಿಲ್ಲ.
ಒಂದ್ಸಲ ಘೋಷಣೆ ಆದಮೇಲೆ ಓಡಾಡಬೇಕಾಗ್ತದೆ, ಪಕ್ಷದ ಮುಖಂಡರ ಜೊತೆ ಆಗಬೇಕು ಅಂತ ಬಿಟ್ಟರೆ ಅದಕ್ಕೆ ಮುಂಚೆ ನಾನು ಪಕ್ಷದ ಅಭ್ಯರ್ಥಿ ಅಂತ ಹೇಳ್ಕೊಂಡು ಓಡಾಡಿದರೆ ಅಲ್ಲಿ ತಪ್ಪು ಭಾವನೆ ಬರ್ತದೆ. ಅದು ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಈಗ ನೀವು ಹಿಂದೆಯೂ ಕೂಡ ಸಂಸದರಾಗಿದ್ರಿ, ಎರಡು ವರ್ಷಗಳ ಕಾಲ ಏನು ಸಂಸದರಾಗಿ ಉಡುಪಿ ಚಿಕ್ಕಮಗಳೂರು ನಿಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದೀರ. ಈ ಇವು ಎರಡು ನೀವು ಎರಡು ವರ್ಷದೇನೋ ಸಂಸದರಾಗಿದ್ದ ಅವಧಿಯಲ್ಲಿ ಕೇಂದ್ರದಲ್ಲೂ ಕೂಡ ಯು ಪಿ ಎ ಗೌರ್ಮೆಂಟ್ ಇತ್ತು. ಇಂತಹ ಸಂದರ್ಭದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಜಯಪ್ರಕಾಶ್ ಹೆಗ್ಡೆ ಅವರ ಪ್ರಮುಖ ಕೊಡುಗೆ ಏನು?
ಚಿಕ್ಕಮಗಳೂರು ಬೆಂಗಳೂರು ಚಿಕ್ಕಮಗಳೂರು ರೈಲ್ವೆ ಲೈನ್ ಇದು ಕಂಪ್ಲೀಟಾಗಿ ಆವತ್ತೇ ಖರ್ಗೆ ಅವರು ಬಂದು ಸ್ಟೇಷನನ್ನು ಉದ್ಘಾಟನೆ ಮಾಡಿದರು. ಬೆಂಗಳೂರು ಚಿಕ್ಕಮಗಳೂರು ಟ್ರೈನ್ ಪ್ರಾರಂಭ ಆಯಿತು. ಕಡೂರು ಚಿಕ್ಕಮಗಳೂರು ಮೂಡಿಗೆರೆ ಬಿ ಸಿ ರೋಡ್ದು ನ್ಯಾಷನಲ್ ಹೈವೇ ಸ್ಯಾಂಕ್ಷನ್ ಮಾಡಿಸಿದ್ದು ಅಂದು, ಆದರೆ ಇನ್ನೂ ಸಂಪೂರ್ಣ ಆಗಿಲ್ಲ ಅದು ಹತ್ತು ವರ್ಷದ ನಂತರ ಸಹ. ಮತ್ತು ತುಮಕೂರು ಶಿವಮೊಗ್ಗ ಫೋರ್ ಲೈನ್ದು ಅವತ್ತು ಆಸ್ಕರ್ ಫೆರ್ನಾಂಡಿಸ್ ಅವರೇ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದರು, ಅವ್ರ ಹತ್ರ ಹೇಳಿ ಮಾಡಿಸಿದ್ವಿ. ಇಲ್ಲಿ ತೀರ್ಥಹಳ್ಳಿಯಿಂದ ಮಲ್ಪೆವರೆಗೆ ಒಂದು ನ್ಯಾಷನಲ್ ಹೈವೇ ಸ್ಯಾಂಕ್ಷನ್ ಮಾಡಿಸಿದೆ ಒಂದು ಭಾಗ. ಅಡಿಕೆ ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸಿದೆ, ಪ್ರಮುಖವಾದ್ದು ಅದು.
ಇದು ಪ್ರಮುಖವಾದದ್ದು.
ಹಿಂದೆ ಅಲ್ಲಿ ಹಳದಿಯಲ್ಲಿ ರೋಗದ ಸಮಸ್ಯೆ ಇದ್ದಾಗ ಅಲ್ಲಿಯ ಸ್ನೇಹಿತರೆಲ್ಲ ಬಂದಿದ್ದರು. ನಾನು ಅವರನ್ನೆಲ್ಲ ಅಂದಿನ ಕೃಷಿ ಸಚಿವರಾಗಿದ್ದಂಥ ಕೆ ವಿ ಥಾಮಸ್ ಅವ್ರ ಹತ್ರ ಕರ್ಕೊಂಡೋಗಿ ಒಂದು ಕಮಿಟಿಯನ್ನು ಮಾಡಿಸಿದೆ, ಗೋರಖ್ ಸಿಂಗ್ ಅವ್ರದ್ದು. ಅವರು ಬಂದು ಅಧ್ಯಯನ ಮಾಡಿ ಅಧ್ಯಯನದ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರು. ಆದರೆ ಅಂದು ಬಹಳ ಗಲಾಟೆ ಮಾಡ್ತಾ ಇದ್ದಂಥ ಮುಖಂಡರು ಗೋರಖ್ ಸಿಂಗ್ ವರದಿ ಜಾರಿಗೆ ತನ್ನಿ, ಗೋರಖ್ ಸಿಂಗ್ ವರದಿ ಜಾರಿಗೆ ತನ್ನಿ ಅಂತ ಹತ್ತು ವರ್ಷದಿಂದ ಇನ್ನೂ ಜಾರಿಗೆ ಬಂದಿಲ್ಲ. ಮಾಡುವುದಿತ್ತಲ್ಲ, ಕೃಷಿ ಸಚಿವರೇ ಇದ್ದರು, ಮಾಡಲಿಲ್ಲ. ಅದು ಅವ್ರಿಗೆ ಬಿಟ್ಟಂಥದ್ದು. ಇನ್ನೊಂದು, ನಾನು ಶರದ್ ಪವಾರ್ ಅವರು ಮಿನಿಸ್ಟ್ರು ಆಗಿದ್ದರು ಕೃಷಿದು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕಾಮರ್ಸ್ ಮಿನಿಸ್ಟರ್ನ ಕರೆದು ಒಂದು ಸಭೆಯನ್ನು ಮಾಡಿ, ಇದಕ್ಕೆ ನಮ್ಮ ಅನೂಪ್ ಪೂಜಾರಿ ಅಂತ ಒಬ್ಬರು director general of foreign trade ಇದ್ದರು, ಅವ್ರ ಹತ್ರ ಚರ್ಚೆ ಮಾಡಿದೆ ನಾನು. ಹೀಗೀಗೆ ಆಗಿದೆ, ಹಳದಿ ಎಲೆ ರೋಗ ಬಂದು ಮತ್ತು ರೇಟು ಇಲ್ಲ, ರೈತರು ತುಂಬ ಕ ಸಂಕಷ್ಟದಲ್ಲಿದ್ದಾರೆ, ಏನು ಮಾಡ್ಬೋದು ಅಂತ. ಅವ್ರು ಹೇಳಿದರು, ಆಮದು ಮಾಡುವ ಅಡಿಕೆ ಮೇಲೆ ಡ್ಯೂಟಿ ಹಾಕಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮ್ಯಾಕ್ಸಿಮಮ್ ಹಾಕಿ ಆಗಿದೆ. ಆದರೆ ಈಗ ಕ ಆಮದು ಮಾಡುವ ಅಡಿಕೆಗೆ ಮೂವತ್ತೈದು ರೂಪಾಯಿ ಇದೆ ಕೆ ಜಿಗೆ, ನಾವು ಅದನ್ನು ಎಪ್ಪತ್ತು ರೂಪಾಯಿ ಮಾಡಿ ನೋಡೋಣ ಅಂತ ಹೇಳಿದರು. ಮಾಡಿದರು ಅವರೇ, ಅವರಿಗೆ ಅಧಿಕಾರ ಇತ್ತು, ಮಾಡಿದರು. ಅದು ಜಾಸ್ತಿ ಆಗಲಿಲ್ಲ.
ಮತ್ತು ಪುನಃ ಹೋದೆ ಅವ್ರ ಹತ್ರ, ಏನು ಮಾಡೋದು ಹೀಗೀಗೆ ಆಗಿದೆ. ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡಿ, ಶರದ್ ಪವಾರ್ ಅವ್ರ ಹತ್ರ ಮೀಟಿಂಗ್ ಕರೀಲಿಕ್ಕೆ ಹೇಳಿ, ಆನಂದ್ ಶರ್ಮಾ ಅವ್ರನ್ನ ಕರೀಲಿಕ್ಕೆ ಹೇಳಿ, ನಾನು ಬರ್ತೇನೆ ಅಂತ ಹೇಳಿ. ನಾನು ಶರದ್ ಪವಾರ್ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡೆ, ಹೀಗೀಗಾಗಿದೆ, ಗಿವ್ ಎ ಲೆಟರ್ ಅಂತ ಹೇಳಿದರು ಅವರು. ಅವ್ರದ್ದೊಂದು ದೊಡ್ಡ ಗುಣ ಅಂದರೆ ಯಾರೇ ಏನೇ ಕೇಳಿದ್ರು ಒಂದು ಲೆಟ್ರನ್ನ ತೊಗೊಂಡು ಅದರಲ್ಲೇ ಬರೆದು ಬಿಡ್ತಾರೆ, tomorrow at eleven o'clock in my office ಅಂತ ಹೇಳಿದರು. ಮೀಟಿಂಗ್ ಕರೆದು ಆನಂದ್ ಶರ್ಮಾ ಅವ್ರನ್ನು ಕರೆದು ಅವರ ಅಧಿಕಾರಿಗಳನ್ನೆಲ್ಲ ಎಲ್ಲರನ್ನೂ ಕರೆದಿದ್ದರು. ಅದರಲ್ಲಿ ಚರ್ಚೆ, ನಾನು ಇದೆಲ್ಲ ಬ್ರೀಫಿಂಗ್ ಮಾಡಿದ ಮೇಲೆ ಅವ್ರು ಚರ್ಚೆ ಮಾಡಿದಾಗ ಇವರು ಅನೂಪ್ ಪೂಜಾರಿ ಅವರು ಒಂದು ಸ್ಟೇಟ್ಮೆಂಟ್ ಅವ್ರ ಹತ್ರ ಹೇಳಿದರು, ನಾವು ಹೀಗೆ ಮಾಡಿದ್ದೇವೆ, ಆದರೆ ಅದನ್ನು ನೂರ ಹತ್ತು ಮಾಡಿ ನೋಡೋಣ ಅಂತ ಹೇಳಿದರು. ಕಾಮರ್ಸ್ ಮಿನಿಸ್ಟ್ರು ಒಪ್ಪಬೇಕಾಗುತ್ತೆ ಅದಕ್ಕೆ ಅಂತ ಅವ್ರು ಒಪ್ಪಿದರು. ನೂರ ಹತ್ತು ಮಾಡಿದ ಕೂಡಲೇ ಹತ್ತು ಸಾವಿರ ಕ್ವಿಂಟಲ್ಗಿದ್ದ ಅಡಿಕೆ ರೇಟು ಸ್ಟ್ರೈಟು ಎಂಬತ್ತು ತೊಂಬತ್ತು ಸಾವಿರದ ಹೋಗಿ, ತಮಗೆ ನೆನಪಿರಬೇಕು.
ಹೌದು.
ಅದರಿಂದ ರೈತರಿಗೆ ಭಾಳ ಸಹಾಯ ಆಯಿತು. ಅಂದರೆ ಸಾಲ ಮನ್ನಾ ಕೇಳ್ತಿದ್ದವ್ರು ಸಾಲ ಮನ್ನಾ ಕೇಳೋದು ನಿಲ್ಲಿಸ್ಬಿಟ್ರು. ನನಗೆ ಒಂದೆರಡು ಜನ ಫೋನ್ ಮಾಡಿದ್ರು, ಸರ್ ನಿಮ್ಮ ಫೋಟೋ ಇಟ್ಕೊಂಡಿದ್ದೇವೆ ಮನೆಯಲ್ಲಿ, ನಾವು ಇದ್ದ ಬ್ಯಾಂಕ್ ಸಾಲ ಎಲ್ಲ ತೀರಿಸ್ಕೊಂಡು ಆರಾಮವಾಗಿದೆ. ಅದು ಅದಕ್ಕಿಂತ ಸಂತೋಷ ಬೇರೆ ಯಾವುದು ಬರೋದು. ಯಾವ ಕೆಲಸವನ್ನು ಮಾಡಿದ್ರಲ್ಲಿ ಜನರಿಗೆ ಸಹಾಯ ಆದರೆ ಭಾಳ ಖುಷಿ ಆಗ್ತದೆ. ಈಗ ಅದಾದಮೇಲೆ ಪರ್ಯಾಯ ಅಲ್ಲಿ ಗೋರ ಹಳದಿಯಲ್ಲಿ ರೋಗ ಇದ್ದದ್ರಿಂದ ಆ ಭೂಮಿಯಲ್ಲಿ ಪರ್ಯಾಯ ಬೆಳೆಯನ್ನು ಬೆಳೀಲಿಕ್ಕಾಗ್ತದಂತ ಚರ್ಚೆಯನ್ನು ಮಾಡಿ ಕಾಫಿ ಬೋರ್ಡ್ನ ಒಂದು ಕಚೇರಿಯನ್ನು ಓಪನ್ ಮಾಡಿಸ್ಲಿಕ್ಕೆ ಹೇಳಿದೆ ಕೊಪ್ಪದಲ್ಲಿ. ಇವೆಲ್ಲವೂ ಅವತ್ತು ಮಾಡಿದಂಥ. ಮತ್ತು ಕಾಫಿ ಬೆಳೆಗಾರರು ಭಾಳಷ್ಟು ಕೆಲಸ ಆಗಿದೆ. ಯಾಕಂದರೆ ಒಂದು ಅವತ್ತಿನ ವಿದರ್ಭ ಪ್ಯಾಕೇಜ್ ಕೊಟ್ಟಂಥದ್ದು, ಸಾಲ ಮನ್ನಾದ ಬಗ್ಗೆ ನಾವು ಅಡಿಕೆ ಕಾಫಿ ತೋಟವನ್ನು ಎನ್ಕ್ರೋಚ್ ಮಾಡಿ ಇದ್ದಾರೆ ಅಂತ ಏನು ಗಲಾಟೆ ಆಯಿತು, ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕಟ್ ಮಾಡಬೇಕಂತಿದ್ದು. ನಂದು ಒಂದು ಸಜೆಷನ್ ಅವತ್ತೇ ಕೊಟ್ಟಿದ್ದೆ, ನೀವು ಗ್ರೀನರಿ ಹಾಳು ಮಾಡ್ತಾ ಇದ್ದೀರಿ ಅಂತ ಹೇಳಿದೆ. ಅಟ್ಲೀಸ್ಟ್ ಕಾಫಿ ಗಿಡ ಇದ್ದಾಗ ಗ್ರೀನರಿ ಇದೆ, ಒಂದು ಕೆಲಸ ಮಾಡಿ ಲೀಸಿಗೆ ಕೊಡಿ ಅಂತ ಅವತ್ತು ಚರ್ಚೆ ಶುರು ಮಾಡಿದ್ದು. ಅವತ್ತು ನಾನು, ರಾಜ ಬಿ ಎಲ್ ಶಂಕರ್ ಅವರು, ಅನೇಕ ಮುಖಂಡರು, ಮೂರ್ತಿಯವರಿದ್ದರು, ಡಾಕ್ಟರ್ ವಿಜಯ್ ಕುಮಾರ್, ರಾಜೇಗೌಡರೆಲ್ಲ ಬಂದಿದ್ದರು. ಅದು ಇವತ್ತು ಗೌರ್ಮೆಂಟ್ ಆರ್ಡರ್ ಇಶ್ಯೂ ಆಯಿತು, ಅವರಿಗೆ ಲೀಸಿಗೆ ಕೊಡೋದು ಅಂತ. ಇಲ್ಲದೆ ಇದ್ದಿದ್ರೆ ಇದ್ದ ಪರಿ ಪರಿಸರವನ್ನು ಹಾಳು ಮಾಡಿಕೊಂಡು ಪುನಃ ಅದು ಬೆಳೆಸ್ಬೇಕಾದ್ರೆ ಎಷ್ಟು ವರ್ಷ ಬೇಕಾಗ್ತದೆ. ಇವೆಲ್ಲ ಒಂದು ಕಾರ್ಯಕ್ರಮವನ್ನು ಹಾಕಿ ಚಿಕ್ಕಮಗಳೂರಿಗೆ ಹಾಕಿದ್ದಾರೆ. ಕರಾವಳಿಯಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿದೆ. ಈಗ ನ್ಯಾಷನಲ್ ಹೈವೇದು ವ್ಯವಸ್ಥೆ ಸರಿಯಾಗಿ, ಯಾಕಂದರೆ ನನಗೆ ಅದೊಂದು ಕೆಲಸ ಒಂದು ಪ್ರಾರಂಭ ಆಗಿದ್ದು ಮುಕ್ತಾಯ ಆಗುವವರೆಗೆ ಕುಂದಾಪುರದಲ್ಲಿ ಫ್ಲೈಓವರ್ನ, ಬಸರೂರು ಕೈನ ಅಂಡರ್ಪಾಸು, ಕೋಟೇಶ್ವರದ್ದು, ಉದ್ಯಾವರದಲ್ಲಿ ನಾನು ನಿಜವಾಗ್ಲೂ ಒಂದು ಓವರ್ ಬ್ರಿಡ್ಜ್ ಮಾಡಬೇಕು ಅಂತ ಇದ್ದೆ. ಅದು ಈಗ ಕಟ್ ಮಾಡಿ ಆಚೆ ಈಚೆ ಕ್ರಾಸ್ ಆಗುವಾಗ ಇದೆ.
ಅದೇ ರೀತಿ ಅಂಬಲ್ಪಾಡಿಯಲ್ಲಿ ಅಂಬಲ್ಪಾಡಿಯಲ್ಲಿ ಒಂದು ಕ್ಯಾಟ್ಲ್ ಅಂಡರ್ ಪಾಸ್ ಇತ್ತು ಸ್ಯಾಂಕ್ಷನ್ ಆದದ್ದು. ನಾನು ಅದನ್ನು ಕ್ಯಾನ್ಸಲ್ ಮಾಡಿಸಿದೆ. ಆಗ ನನ್ನ ಮೇಲೆ ಪ್ರತಿಭಟನೆ ಆಯಿತು. ಅಂಡ ಒಂದು ಫ್ಲೈಓವರನ್ನು ಕ್ಯಾನ್ಸಲ್ ಮಾಡಿದ ಕಡೆಗೆ ನಾನು ಫ್ರಾನ್ಸ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದೆ, ಫ್ಲೈಓವರ್ ಇರಲಿಲ್ಲ, ಕ್ಯಾಟ್ಲ್ ಅಂಡರ್ ಪಾಸ್ ಇದ್ದದ್ದು, ಅದಾದರೆ ಸಾಕಾಗೋದಿಲ್ಲ, ವಾಹನ ಸಂಚಾರಕ್ಕೆ ಸಾಕಾಗೋದಿಲ್ಲ ಅಂತೇಳಿ ಕಡೆಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೆ. ಅದಿನ್ನೂ ಕಾರ್ಯರೂಪಕ್ಕೆ ಬರಲಿಲ್ಲ. ಒಂದು ಫುಟ್ ಓವರ್ ಬ್ರಿಡ್ಜ್ ಮಾಡುವ, ಅದಕ್ಕೆ ಲಿಫ್ಟ್ ಮತ್ತು ಎಸ್ಕಲೇಟರ್ ಹಾಕುವ, ಯಾಕಂದರೆ ವಯಸ್ಸಾದವರಿಗೆ ಅದನ್ನು ಹತ್ತೋದು ಕಷ್ಟ ಆಗ್ತದೆ. ಬೆಂಗಳೂರಿನ ಬೇರೆ ಬೇರೆ ಕಡೆಯಲ್ಲಿ ನಾನು ನೋಡಿದ್ದೇನೆ ಅದನ್ನು. ಬೇರೆ ವಿದೇ ವಿದೇಶದಲ್ಲಿ ಮೊದಲೇ ಭಾಳ ಹಿಂದೆ ಶುರುವಾಗಿದೆ ಲಿಫ್ಟ್ ಹಾಕುವಂಥದ್ದು, ಫೋ ಎಸ್ಕಲೇಟರ್ಸ್ ಹಾಕುವಂಥದ್ದು. ಅಂಥದ್ದು ಮಾಡಿದರೆ ತುಂಬ ಸಹಾಯ ಆಗ್ತದೆ ಅನ್ನುವಂಥದ್ದು. ಮಂಗಳೂರಿನ ಏರ್ಪೋರ್ಟ್ನಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಯಿತು. ನಾ ಫಸ್ಟ್ ಎರಡು ಫೋ ಏರೋ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದ್ದು ನಾನು ಎಂ ಪಿ ಆಗಿದ್ದಾಗಲೇ. ಈಗ ತುಂಬ ಆಗಿದೆ.
ಜಯಪ್ರಕಾಶ್ ಹೆಗ್ಡೆ ಅವರೇ, ನಿಮ್ಮ ಮೇಲೆ ಕೇಳಿಬರುವಂಥ ಒಂದು ಪ್ರಮುಖವಾದ ಆರೋಪ ಅಂದರೆ ಪದೇ ಪದೇ ಪಕ್ಷವನ್ನು ಬದಲಾವಣೆ ಮಾಡ್ತಾರೆ. ಒಂದು ಚುನಾವಣೆ ಕಾಂಗ್ರೆಸ್, ಇನ್ನೊಂದು ಚುನಾವಣೆ ಹಿಂಗೆ ಪಕ್ಷೇತರವಾಗಿ ನಿಲ್ತಾರೆ. ಈಗ ನೀವು ಬಿ ಜೆ ಪಿಗೆ ಹೋಗಿದ್ರಿ, ಈಗ ಪುನಃ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀರಾ. ಹೀಗೆ ಪಕ್ಷವನ್ನು ಬದಲಾವಣೆ ಮಾಡೋದು ಅಂದರೆ ನಿರಂತರವಾಗಿ ಪಕ್ಷ ಬದಲಾವಣೆ ಮಾಡ್ತಾ ಇರೋದು ಎಲ್ಲೋ ಒಂದು ಕಡೆ ನಿಮಗೆ ಹಿನ್ನಡೆ ಉಂಟಾಗಲ್ವ? ಇದು ರಾಜಕೀಯದಲ್ಲಾಗಿರ್ಬೋದು, ಚುನಾವಣೆಯಲ್ಲಿ.
ಕೆಲಸ ಮಾಡಿದ್ದಕ್ಕೆ ಮತ್ತೆ ಕೇಳೋದು ಬಿಟ್ಟರೆ ನಾನು ಯಾವ ಪಕ್ಷದಲ್ಲಿ ಇದ್ದೇನೆ ಪ್ರಶ್ನೆ ಅಲ್ಲ.
ಅಂದರೆ ನಿಮಗೆ ಪಕ್ಷ ಮುಖ್ಯ ಅಲ್ವಾ?
ಖಂಡಿತ ನಮ್ಮ ಸಿದ್ಧಾಂತ ಇರಬೇಕು, ಜನರ ಕೆಲಸ ಆಗುವಂಥದ್ದು.
ಹಾಗಾದರೆ ಜಯಪ್ರಕಾಶ್ ಹೆಗ್ಡೆ ಅವರ ಸಿದ್ಧಾಂತ ಏನು?
ಸಿದ್ಧಾಂತ ಕೆಲಸ ಮಾಡೋದು, ಜನರ ಜನರ
ಅಂದರೆ ನಿಮ್ಮ ಪಕ್ಷದ ಈಗ ಕೆಲವರು ಹೇಳ್ತಾರೆ, ಈಗ ಕಾಂಗ್ರೆಸ್ ಪಕ್ಷ ಹೇಳ್ತಾರೆ ನಾವು ಜಾತ್ಯತೀತರು ಅಂತ ಹೇಳ್ತಾರೆ, ಹೀಗೆ ಪ್ರತಿಯೊಂದು ಅವರವರ ಪಕ್ಷವನ್ನು ಹೊಂದ್ಕೊಂಡು ಸಿದ್ಧಾಂತ ಇರುತ್ತೆ.
ನಾನು ಅದಕ್ಕೆ ಅದಕ್ಕೀಗ
ಹಾಗೆ ಜಯಪ್ರಕಾಶ್ ಹೆಗ್ಡೆ ಅವರ ಸಿದ್ಧಾಂತ ಏನಾಗಂದ್ರೆ?
ನಾನು ಈಗಾಗಲೇ ಅದಕ್ಕೆ ಉತ್ತರ ಹೇಳಿದ್ದೇನೆ. ನಾನು ಕಾಂಗ್ರೆಸ್ಗೆ ಹೋದ ಕೂಡಲೇ ಸೆಕ್ಯುಲರ್ ಆಗ್ತೇನೆ, ಬಿ ಜೆ ಪಿಗೆ ಬಂದ ಕೂಡಲೇ ಕಮ್ಯುನಲ್ ಆಗ್ತೇನೆ. ಯಾಕಂದರೆ ನಂದು ಮಾತ್ರ ಅಲ್ಲ, ನೀವು ನಾನು ಸೇರಿಕೊಂಡಿದ್ದು ಬಿಟ್ಟದ್ದು ಪ್ರಶ್ನೆ ಅಲ್ಲ, ಸೇರಿಸ್ಕೊಂಡವರು ಬಿಟ್ಟವರು ಎರಡೂ ಸೇಮ್ ಅಲ್ವಾ?
ಹ್ಮ್ ಅಲ್ಲ, ಸೇರಿಸ್ಕೊಡೋದು ಈಗ ಪಕ್ಷ ಪಕ್ಷಕ್ಕೆ ರಾಜಕೀಯ ಪಕ್ಷದಲ್ಲಿ ಸೇರ್ಪಡೆ ಆಗೋದು ಅಥವಾ ಪಕ್ಷದಿಂದ ಹೊರಗೆ ಹೋಗೋದು ಸರ್ವೇ ಸಾಮಾನ್ಯ.
ಈಗ ಈಗ ಒಬ್ಬ ವ್ಯಕ್ತಿ,
ಆದರೆ ನಾನು ಕೇಳ್ತಿರುವಂಥದ್ದು ಜಯಪ್ರಕಾಶ್ ಹೆಗ್ಡೆ ಅವರ ಸಿದ್ಧಾಂತ ಏನು?
ನಾನು ಹೇಳ್ತಾ ಇರುವಂಥದ್ದು ಅದೇ, ನನ್ನನ್ನು ಯಾಕೆ ಕರ್ಕೊಂಡ್ರು ಬಿಟ್ಟರು ಅಂತ ಎರಡೂ ಇದೆ.
ಹ್ಮ್ ಹ್ಮ್
ಸಿ ಒಬ್ಬ ನೀವು ಅಪಾದನೆ ಒಬ್ಬರ ಮೇಲೆ ಹಾಕಬೇಡಿ, ಆ ಪಕ್ಷದವರು ಅದಕ್ಕೆ ಸಮಪಾಲು.
ನಾನು ಆಪಾದನೆ ಆಗ್ತಾ ಇಲ್ಲ, ನಿಮ್ಮ ಮೇಲಿರುವಂತಹ ಆರೋಪ ಈಗ ಸಹ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಾಗಿರ್ಬೋದು ಅಥವಾ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುವಂಥದ್ದು ಜಯಪ್ರಕಾಶ್ ಹೆಗ್ಡೆ ಅವರು ಪಕ್ಷ ಬದಲಾವಣೆ ಮಾಡ್ತಾರೆ, ಇದೇ ಒಂದು ಪ್ರಮುಖವಾಗಿ ಕೇಳಿಬರುವಂಥದ್ದು.
ಹಾಂ, ನಾನು ನಿಮ್ಮ
ಇದರಿಂದ ನಿಮಗೆ ಹಿನ್ನಡೆ ಆಗಲ್ವಾ ಕೇಳಿದ್ ನಾನು ನಿಮಗೆ.
ಅಭಿಷೇಕ್ ಅವರು ನಿಮ್ಮದೇ ಒಂದು ಚಾನಲನ್ನು ಮಾಡ್ಕೊಂಡಿದ್ದೀರಿ ಅಲ್ವಾ?
ಹೌದು.
ದೊಡ್ಡ ದೊಡ್ಡ ಚಾನಲ್ನಲ್ಲಿದ್ದ ರಿಪೋರ್ಟರ್ಸು ಅವರದ್ದೇ ಒಂದು ಸಿದ್ಧಾಂತ ಇರ್ತದೆ, ಪಾಲಿಸಿ. ಆದರೆ ಚೇಂಜ್ ಮಾಡಿದಾಗ ಚೇಂಜ್ ಆಗ ಅವ್ರದ್ದು ಚೇಂಜ್ ಆಗ್ತದೆ ಅಲ್ವಾ? ಅದನ್ನು ಆಲೋಚನೆ ಮಾಡಬೇಕು. ಎಲ್ಲರೂ ಒಂದೇ ಕಡೆಯಲ್ಲಿ ಸ್ಟಿಕ್ ಆಗಲಿಕ್ಕೆ ನನಗೆ ಸರಿಯಾದ ಕಂಡಲ್ಲಿ ನಾನು ಇರ್ತೇನೆ. ನಂದು ಮೇಯ್ನ್ ಪಾಲಿಸಿ ಕೆಲಸ ಮಾಡುವಂಥ ಅದನ್ನು ಮಾಡ್ತಾ ಇದ್ದೇನೆ. ಅಧಿಕಾರ ಇರಲಿ ಇಲ್ಲದೆ ಇರಲಿ ಮಾಡ್ತಾ ಇದ್ದೇನೆ ನಾನು.
ಅಂದರೆ ಈಗ ಏನಕ್ಕೆ ಡೌಟ್ ಬರುತ್ತಂದರೆ, ಬಿ ಜೆ ಪಿಯವರು ಹೇಳ್ತಾರೆ ನಮ್ಮ ಸಿದ್ಧಾಂತ ಹಿಂದುತ್ವ ಅಂತಾರೆ, ಕಾಂಗ್ರೆಸ್ಸಿಗೆ ಬಂದಾಗ ಅವ್ರದ್ದೇ ಒಂದು ಬೇರೆ ಸಿದ್ಧಾಂತ ಇದೆ. ಹಾಗಾಗಿ ಇಲ್ಲೋ ಒಂದು ಕಡೆ ಗೊಂದಲ ಉಂಟಾಗಲ್ವ ಇದು?
ಏನು ಗೊಂದಲ ಉಂಟಾಗೋದಿಲ್ಲ, ಜನರಿಗೆ ಬೇಕಾದದ್ದು ಕೆಲಸ ಮಾಡುವಂಥವ್ರು. ನಾನು ಅದನ್ನು ಪುನಃ ಇನ್ನೊಂದು ರೀತಿಯಲ್ಲಿ ಹೇಳ್ತೇನೆ. ಪಕ್ಷದ ಸಿದ್ಧಾಂತಕ್ಕೆ ಒಂದು, ಪಕ್ಷದ ಮುಖಂಡರ ಹೆಸರಿನಲ್ಲಿ ಮತ ಗಳಿಸುವವರಿಗೆ ಕೆಲಸ ಮಾಡಬೇಕಂತ ಇಲ್ಲ.
ಅಂದರೆ ಜಯಪ್ರಕಾಶ್ ಹೆಗ್ಡೆ ಅವರು ವೈಯಕ್ತಿಕ ವರ್ಚಸ್ಸಿಂದಲೇ ಮತ ಕೇಳ್ತಾರೆ ಹಾಗಾದ್ರೆ.
ನಾನು ವೈಯಕ್ತಿಕ ಅಂತಲ್ಲ, ಪಕ್ಷ ಮತ್ತು ನಂದು ಎರಡು ಒಟ್ಟಾಗ್ತದಾಗ, ಒಂದೇ ಆಗೋದಿಲ್ಲ.
ಹ್ಮ್
ಎರಡೂ ಆದಾಗ ನಾನು ನನ್ನ ಹೆಸರಿನಲ್ಲಿ ಕೆಲಸ ಮಾಡ್ತೇನೆ ಅಂತ ಓಟ್ ಕೇಳಿದರೆ ನಂಗೆ ಕೆಲಸ ಮಾಡಲೇಬೇಕಾಗತ್ತೆ. ನಾನು ಕೇವಲ ಮುಖಂಡರ ಹೆಸರಿನಲ್ಲಿ, ಪಕ್ಷದ ಹೆಸರಿನಲ್ಲಿ ಗೆದ್ದಾಗ ನಾನು ಕೆಲಸ ಮಾಡದೇ ಇದ್ದರೂ ಮುಂದಿನ ಸಲ ಮ ಜನ ಓಟ್ ಹಾಕ್ತಾರೆ ಈ ಈ ಸಿದ್ಧಾಂತಕ್ಕೆ, ಈ ಒಂದು ಮುಖಂಡರ ಹೆಸರಿನಲ್ಲಿ ಓಟ್ ಹಾಕ್ತಾರೆ ಅಂತ ಆದಾಗ ನಾನು ಕೆಲಸ ಮಾಡಲೇಬೇಕಂತಿಲ್ಲ. ಮುಂದಿನ ಚುನಾವಣೆಯಲ್ಲಿ ಅದೇ ರೀತಿ ಓಟ್ ಸಿಗ್ತದೆ. ಇದೇ ನಡೀತಾ ಇರೋದು ಇವಾಗ. ಜನ ಬದಲಾವಣೆ ಆಗಬೇಕು ಎಲ್ಲಿ ಅಂದರೆ ಸ್ವಲ್ಪ ಕೆಲಸ ಮಾಡುವವ್ರನ್ನ ಹುಡುಕಿ ಅಂತ.
ಜನ ಬದಲಾವಣೆ ಆಗಬೇಕು. ಅದೇ ರೀತಿ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ನಿರಂತರವಾಗಿ ಪಕ್ಷ ಬದಲಾವಣೆ ಮಾಡ್ತಾ ಇರ್ತಾರೆ,
ಮತ್ತು ಪ ಇಲ್ಲ, ಇದನ್ನೊಂದು fag end of my career. ಅವ್ರು ತಗೊಂಡವ್ರನ್ನ ಈಗ ಒಂದು ನೋಡಿ, ಕಾಂಗ್ರೆಸ್ನಲ್ಲಿ ಸ್ಪರ್ಧೆ ಮಾಡಿದ್ದೆ, ಜನತಾದಳದಲ್ಲಿ ಸ್ಪರ್ಧೆ ಮಾಡಿ, ಜನತಾದಳದಲ್ಲಿ ಸ್ಪರ್ಧೆ ಪಕ್ಷೇತರನಾಗಿ ಮಾಡಿದೆ, ಎಲ್ಲದರಲ್ಲೂ ಗ್ಯಾಪ್ ಇತ್ತು.
ಪಕ್ಷೇತರವಾಗಿಯೂ ಮಾಡಿದ್ರಿ.
ಒಂದೇ ಸಲ ಪಕ್ಷ ಬಿಟ್ಟು ಬಂದಿಲ್ಲ ನಾನು ಎಲ್ಲೂ. ಎಲ್ಲಿ ನನ್ನನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಬಿ ಜೆ ಪಿಯಲ್ಲಿ ಚುನಾವಣೆಗೇ ನಿಲ್ಲಿಲ್ಲ ನಾನು, ಅವ್ರ ಅವಕಾಶನೇ ಕೊಡಲಿಲ್ಲ.
ಅದಕ್ಕೆ ಈಗ ಪಕ್ಷ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀರಾ, ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶದ ನಿರೀಕ್ಷೆಯಲ್ಲಿದ್ದೀರಾ ಹಾಗಾದ್ರೆ?
ಹಾಗಲ್ಲ, ಆದ್ದರಿಂದ ಆದ್ದರಿಂದ ಈಗ ಪಕ್ಷ ನನಗೆ ಅವಕಾಶನೇ ಕೊಡಲಿಲ್ಲ ಅಂತ ಹೇಳಿದರೆ ನಾನು ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಅಲ್ಲಿ ಆಯೋಗದ ಅಧ್ಯಕ್ಷನಾಗಿಯೂ ಯಾವುದೇ ಪಕ್ಷದಲ್ಲಿ ಇರಲಿಲ್ಲ ನಾನು. ಒಂದು ಆಯೋಗದ ಅಧ್ಯಕ್ಷನಾಗಿದ್ದಾಗ ಯಾವುದೇ ಪಕ್ಷದಲ್ಲಿ ಇರಲಿಕ್ಕಿಲ್ಲ, ಪಕ್ಷ ಯಾವ ಸದಸ್ಯನಾಗಿರಲಿಕ್ಕಿಲ್ಲ. ಇಪ್ಪತ್ತೊಂಬತ್ತಕ್ಕೆ ರಿಪೋರ್ಟ್ ಕೊಟ್ಟೆ. ಆಮೇಲೆ ನಾನು ಪ ಪಕ್ಷೇತರನಾಗಿ ಇದ್ದಾಗ ಯಾವ ಪಕ್ಷದ ಸದಸ್ಯನಾಗಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಬಂದು ಸೇರಿ ಕೆಲಸ ಮಾಡಿ ಅಂತ, ಯಾಕಂದರೆ ಹಿಂದೆ ಒಟ್ಟಿಗೆ ಕೆಲಸ ಮಾಡಿದವರು ಬನ್ನಿ. ಯಾಕಂದರೆ ಜನತಾದಳದಲ್ಲೂ ನಾನು ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ದೆ, ಅಲ್ಲೇ ಇದ್ದೆ. ಅನೇಕ ಕೆಲಸಗಳು ನಾವು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದೆ, ನಾನು ಹೇಳಿದಾಗೆ ಸ್ಯಾಂಕ್ಷನ್ ಮಾಡಿಸಿದ್ರು. ಈಗೂ ಕೆಲಸ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ನನಗೆ ಬೇಕಾದಂಥದ್ದು ಕೆಲಸ ಮಾಡಿಸ್ಲಿಕ್ಕೆ, ನನಗೆ ತೃಪ್ತಿ ಕೊಡುವಂಥದ್ದು ಕೆಲಸ ಮಾಡಿದ ಒಂದು ರಿಸಲ್ಟ್ ಬರ್ತದಲ್ಲ, ಎಂಡ್ ರಿಸಲ್ಟ್, ಅದರಲ್ಲಿ ಬಿಟ್ಟರೆ ಉಳಿದದ್ದೆಲ್ಲ ನಗಣ್ಯ ಅಂತ ನಾನು ಭಾವಿಸ್ತೇನೆ.
ಜಯಪ್ರಕಾಶ್ ಹೆಗ್ಡೆ ಅವರೇ, ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಿಮಗೇನಾದರೂ ಸಂಸದರಾಗುವ ಅವಕಾಶ ಸಿಕ್ಕಿದ್ರೆ ಏನು ನಿರೀಕ್ಷೆ ಮಾಡ್ಬೋದು ಉಡುಪಿ ಚಿಕ್ಕಮಗಳೂರು ಜನತೆ?
ಉಡುಪಿ ಚಿಕ್ಕಮಗಳೂರಿಗೆ ನಮ್ಮ ಕಾಲದಲ್ಲಿ ಏನೋ ಹಾಸನ ಸಕಲೇಶ್ಪುರ ಅಂತ ಒಂದು ಆಲೋಚನೆ ಇತ್ತು. ಅದು ಹಾಸನ ಇದು ಚಿಕ್ಕಮಗಳೂರು ಸಕಲೇಶ್ಪುರ ಅಂತ ಇತ್ತು, ಅದು ಸ್ವಲ್ಪ ಬದಲಾವಣೆಯಾಗಿ ಹಾಸನಿಗೆ ಅಂತ ಆಯಿತು.
ಹ್ಞೂ ಹ್ಞೂ
ಆದರೆ ಲ್ಯಾಂಡ್ ಅಕ್ವಿಷನ್ನೇ ಪ್ರಾರಂಭ ಆಗಿದ್ದು ಬಿಟ್ಟು ಏನೂ ಆಗಲಿಲ್ಲ.
ಓಕೆ ಹ್ಞೂ ಹ್ಞೂ
ಅದನ್ನು ಕಂಪ್ಲೀಟ್ ಮಾಡಿಸಿ ಕನೆಕ್ಟ್ ಮಾಡಿಸುವಂಥದ್ದು ಭಾಳ ಮುಖ್ಯ.
ಹ್ಞೂ
ಮತ್ತು ಈ ನ್ಯಾಷನಲ್ ಹೈವೇಸ್ ಎಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಅದೇ ಅಂತಿಮ.
ಹ್ಞೂ
ಯಾಕಂದರೆ ನಾವು ಅಧಿಕಾರಿಗಳ ಬೆನ್ನಲ್ಲೇ ಇದ್ದು ಫಾಲೋಅಪ್ ಮಾಡದೇ ಇದ್ದರೆ ಅನುದಾನವೂ ಬರೋದಿಲ್ಲ, ಕಾಂಟ್ರಾಕ್ಟ್ರಿಗೆ ಕೆಲಸ ಮಾಡಲಿಕ್ಕೂ ಆಗೋದಿಲ್ಲ.
ಕರೆಕ್ಟ್. ಹ್ಞೂ
ಅದನ್ನು ಒಂದು ಭಾಗ ಮೂರು ರಾಷ್ಟ್ರೀಯ ಹೆದ್ದಾರಿದು. ಕರಾವಳಿಯಲ್ಲಿ ಕೋಸ್ಟಲ್ ಟೂರಿಸಮ್, ಟೆಂಪಲ್ ಟೂರಿಸಮ್ ಮತ್ತು ಹೆಲ್ತ್ ಬಗ್ಗೆ ಇಲ್ಲಿ ಭಾಳಷ್ಟು ಹಾಸ್ಪಿಟಲ್ಸ್ ಆಗಿದೆ. ಇನ್ನೂ ಹೆಚ್ಚಿನ ಹಾಸ್ಪಿಟಲ್ಸು, ಮೆಡಿಕಲ್ ಕಾಲೇಜು ಬೇಕು ಅನ್ನುವಂಥದ್ದು ನನ್ನದೊಂದು ಅಭಿಪ್ರಾಯ. ಈಗ ಶೃಂಗೇರಿಯವರು, ಕೊಪ್ಪ ಈ ಕಡೆಯವರು ಮಣಿಪಾಲಕ್ಕೆ ಬರ್ತಾರೆ.
ಹೌದು.
ಚಿಕ್ಕಮಗಳೂರು ಎನ್ ಆರ್ ಪುರ ಮತ್ತು ಮೂಡಿಗೆರೆಯವರು ಮಂಗಳೂರು ಕೂಡ ನನಗೆ ಸಂಪರ್ಕ ಮಾಡ್ತಾ ಇರ್ತಾರೆ, ಆಸ್ಪತ್ರೆಗೆ ಡಾಕ್ಟ್ರಿಗೆ ಫೋನ್ ಮಾಡಿ ಬೆಡ್ ಕೊಡಿಸಿ ಅಂತ.
ಹ್ಞೂ
ಅದಕ್ಕೆ ಚಿಕ್ಕಮಗಳೂರಿನಲ್ಲೇ ಈಗ ಒಂದು ಮೆಡಿಕಲ್ ಕಾಲೇಜ್ ಆಗ್ತಾದೆ, ದೊಡ್ಡದಾದರೂ ಸಹ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಈ ಕಡೆಯೂ ಒಂದು ಆಗಬೇಕಾಗ್ತದೆ ಕೊಪ್ಪ ಸೈಡ್.
ಹೌದು.
ಜನ ಪೇಷಂಟ್ ಈಗ ಇಪ್ಪತ್ತು ನಿಮಿಷ ನಾನು ಕೇ ಓದಿದ ಹಾಗೆ ವಿತಿನ್ ಟ್ವೆಂಟಿ ಮಿನಿಟ್ಸ್ ಏನಾದರೂ ಸಹ ಟ್ರೀಟ್ಮೆಂಟ್ ಸಿಕ್ಕಿದರೆ ಬದುಕುವ ಸಾಧ್ಯತೆಗಳು ಜಾಸ್ತಿ ಅಂತ ವೈದ್ಯರು.
ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ನರಸಿಂಹರಾಜಪುರ, ಬಾಳೆಹೊನ್ನೂರು, ಈ ಕಾಂಡೆ ಈ ಒಂದು ಏನೋ ಒಂದು ಪ್ಲೇಸ್ ಇದೆ, ಆ ಭಾಗದಲ್ಲಿ ಆಸ್ಪತ್ರೆ ಕೊರತೆ ಇದೆ. ಈಗ ಅಲ್ಲಿ ಯಾರೋ ಕೂಡ ಒಂದು ಸಣ್ಣ ಪೇಷಂಟ್ ಆದರೂ ಕೂಡ ಅವರು ಶಿವಮೊಗ್ಗ ಹೋಗಬೇಕು, ಇಲ್ಲ ಮಣಿಪಾಲ್ ಬರಬೇಕು.
ಖಂಡಿತ ಇದೆ. ಈಗ ಮಣಿಪಾಲ ಬರಬೇಕು, ಹೌದು.
ಈ ಒಂದು ಸಮಸ್ಯೆ ಹೌದು,
ಅಲ್ಲಿ ಹತ್ತಿರದಲ್ಲಿದ್ದರೆ ಖಂಡಿತ ಅವರಿಗೆ ಸಹಾಯ ಆಗ್ತದೆ ಅನ್ನುವಂಥದ್ದು. ಮತ್ತು ಈ ಆಯುಷ್ಮಾನ್ ಕಾರ್ಡ್ ಒಂದು ಸ್ಕೀಮ್ ಇದೆಯಲ್ಲ, ಅದು ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿಂದ ಸರ್ಟಿಫಿಕೇಟ್ ತೊಗೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್. ಎಮರ್ಜೆನ್ಸಿ ಕೇಸ್ನಲ್ಲಿ ತುಂಬ ಕಷ್ಟ ಆಗ್ತದೆ.
ತುಂಬ ಕಷ್ಟ ಆಗುತ್ತೆ.
ನೇರವಾಗಿ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅವರು ಸರ್ಜರಿ ಮಾಡಿಬಿಡ್ತಾರೆ, ಆಮೇಲೆ ನಿಮ್ದು ಅಕ್ಸೆಪ್ಟ್ ಮಾಡೋದಿಲ್ಲ, ಯಾಕಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡಬೇಕು, ಅಲ್ಲಿಂದ ಸರ್ಟಿಫಿಕೇಟ್ ತಂದಿಲ್ಲ.
ಕರೆಕ್ಟ್.
ನಾನು ಹೇಳುವಂಥದ್ದು ಈ ಕೋಡ್ ಇದೆ, ಎಮರ್ಜೆನ್ಸಿ ಕೋಡ್ ಒಂದಿದೆ.
ಹ್ಞೂ
ಒಂದು ವೇಳೆ ಪೇಷಂಟಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಮ ಎಮರ್ಜೆನ್ಸಿ ಇಲ್ಲಿಗೆ ಬರಲಿಕ್ಕೆ ಅವಕಾಶ ಇಲ್ಲದ ಸಂದರ್ಭದಲ್ಲಿ ಡಾಕ್ಟರ್ಸ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೇಕು, ಆನ್ಲೈನ್ ಮಾಡ್ಬೋದಲ್ಲ,
ಹ್ಞೂ ಕರೆಕ್ಟ್
ಅಥವಾ ಡಾಕ್ಟ್ರು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟ್ರು ಅಲ್ಲಿ ಬರ್ಬೋದು.
ಕರೆಕ್ಟ್.
ಖಾಸಗಿ ಹಾಸ್ಪಿಟಲ್ ಸರ್ಜರಿ ಮಾಡಿದವರು ಯಾರು ಜೂನಿಯರ್ ಡಾಕ್ಟ್ರನ್ನು ಕಳಿಸ್ಲಿ, ಈಗೀಗಿದೆ ಅಂತ ಮೆಡಿಕಲ್ ಶೀಟನ್ನು ಕಳಿಸಿ ಅದನ್ನು ಅಪ್ರೂವ್ ಮಾಡಿಸ್ಕೊಡ್ಬೋದಲ್ಲ. ಇನ್ನು ಪೇಷಂಟ್ ಕಡೆಯವರೇ ಪುನಃ ಆ್ಯಂಬುಲೆನ್ಸನ್ನು ಹಾಕ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೊಗೊಂಡು ಬಂದು ಮಾಡುವಂಥದ್ದು ತಪ್ಪಬೇಕಾಗ್ತದೆ.
ಈಗ ಪ್ರಮುಖವಾಗಿ ಅಡಿಕೆ ಬೆಳೆ ಸಮಸ್ಯೆ ಇರ್ಬೋದು, ಅದು ಮಲೆನಾಡು ಭಾಗದಲ್ಲಿ ಹಳದಿ ಎಲೆ ಚುಕ್ಕೆ, ಕರಾವಳಿ ಭಾಗದಲ್ಲೂ ಕೂಡ ಹಳದಿ ಎಲೆ ಚುಕ್ಕಿ ರೋಗ ಆಗಿರ್ಬೋದು, ಈ ರೀತಿಯಿಂದಾಗಿ ತುಂಬ ಸಂಕಷ್ಟ. ಅವರಿಗೇನು ಹೇಳಕ್ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಸಿ ಹಿಂದೆ ಯಾವ ರೀತಿಯಲ್ಲಿ ನಾನು ಕೃಷಿ ಸಚಿವರನ್ನ ಸಂಪರ್ಕ ಮಾಡಿ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೋ ಅದೇ ಅದೇ ರೀತಿಯಲ್ಲಿ ಮಾಡಬೇಕಾಗ್ತದೆ. ನಾವು ಕೇವಲ ಪತ್ರ ಬರೆದ್ರೆ ಸಾಕಾಗೋದಿಲ್ಲ, ಪರ್ಸನಲ್ ಇಂಟ್ರೆಸ್ಟ್ ತೊಗೊಂಡು ಹೋಗಬೇಕಾಗ್ತದೆ. ಈಗ ನಾನು ಒಂದು ಉದಾಹರಣೆ ಕೊಡ್ತೇನೆ. ಇದೇ ಗೋರಖ್ ಸಿಂಗ್ ಕಮಿಟಿ ಆಗೋ ಮುಂಚೆ ಒಬ್ಬರು ಜಾಯಿಂಟ್ ಸೆಕ್ರೆಟರಿ ಹತ್ರ ಹೋಗಿದ್ದೆ, ಕೆ ವಿ ಥಾಮಸ್ ಹತ್ರ ಹೋಗಿ ಜಾಯಿಂಟ್ ಸೆಕ್ರೆಟರಿ ಹತ್ರ. ಅವ್ರು ನನಗೆ ಇಷ್ಟೇ ಮಾತು ಹೇಳಿದ್ರು, sir, when a member of parliament comes to my office regarding this, it's my duty ಅಂತ ಹೇಳಿದರು. ಅದಕ್ಕೆ ನಾವು ಸ್ವತಃ ಅವಕಾಶ ಅವಶ್ಯಕತೆ ಇದ್ದಾಗ ಸ್ವತಃ ಅಧಿಕಾರಿಗಳನ್ನು ಸಂಪರ್ಕ ಮಾಡುವಂಥದ್ದು, ಮಂತ್ರಿಗಳನ್ನು ಸಂಪರ್ಕ ಮಾಡಿ, ಬರೀ ಪತ್ರ ಬರೆದಿದೆ ಅಂತ ತೋರಿಸಿದ ಕೆಲಸ ಆಗೋದು.
ಜಯಪ್ರಕಾಶ್ ಹೆಗ್ಡೆ ಅವರು, ಈಗ ಮತ್ತೊಂದು ಮಾತು ಕೇಳಿ ಬರ್ತಿರುವಂಥದ್ದು, ಜಯಪ್ರಕಾಶ್ ಹೆಗ್ಡೆ ಅವರು ಕಷ್ಟದ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋದ್ರು ಅನ್ನೋ ಒಂದು ಮಾತು ಎಲ್ಲ ಕಡೆ ಕೇಳಿ ಬರ್ತದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನಿಮ್ಮ ವಿರುದ್ಧ ಪೋಸ್ಟರ್ಗಳು ನಡೆದವು. ಹೀಗೆ ಹತ್ತು ಹಲವಾರು ವಿಚಾರಗಳು ನಡೀತಾ ಇದೆ. ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ, ಅವ್ರು ಬರೋದು ಬೇಡ, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಇರುವಂಥದ್ದು ಏನು ಹೇಳಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಹಿಂದೆ ನಾನು ಪಕ್ಷ ನಾನು ಪಕ್ಷ ಬಿಟ್ಟದ್ದಲ್ಲ, ಪಕ್ಷದಲ್ಲಿ ಒಂದು ಸ್ವಲ್ಪ ಮುಖಂಡರ ಜೊತೆ ಭಿನ್ನಾಭಿಪ್ರಾಯ ಬಂತು. ಆದ್ದರಿಂದ ನಾನು ಅವರು ಒಂದು ಗೊಂದಲ ಆಯಿತು, ಬಿಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಮತ್ತು ಅವರೇ ನನ್ನ ಮೇಲೆ ಕ್ರಮ ತಗೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು.
ಆ ಪರಿಸ್ಥಿತಿ ನಿರ್ಮಾಣ ಮಾಡಿದ್ ನೀವೇ ಅಲ್ಲ?
ಕಾರಣ ಇದೆ ಅದಕ್ಕೆ, ಅದು ಈಗ ಬೇಡ, ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೇನೆ, ಚುನಾವಣೆ ಮುಗಿದ ಮೇಲೆ ಹೇಳ್ತೇನೆ. ಈಗ ಯಾಕಂತ ಹೇಳಿದ್ರೆ ಪುನಃ ಗೊಂದಲ ಸೃಷ್ಟಿ ಆಗ್ತದೆ, ಬೇಡ ಅದು.
ಓಕೆ,
ಅದರಿಂದ ನಾನು ಯಾವತ್ತೂ ಪಕ್ಷವನ್ನು ಬಿಟ್ಟೇ ಇಲ್ಲ. ಜನತಾದಳದಿಂದ ಇಬ್ಬಾಗ ಆದಾಗ ಪಕ್ಷೇತರನಾದೆ, ಎರಡು ಬಾರಿ ಇಂಡಿಪೆಂಡೆಂಟ್ ಆಗಿ ಗೆದ್ದೆ.
ಕರೆಕ್ಟ್.
ಅದಾದಮೇಲೆ ಪುನಃ ಕಾಂಗ್ರೆಸ್ನ ಮುಖಂಡರು ನನ್ನನ್ನು ಸೇರಲಿಕ್ಕೆ ಹೇಳಿದರು, ಸೇರಿದೆ. parliamentelection ಗೆದ್ದೆ. ಆಮೇಲೆ ನೆಕ್ಸ್ಟ್ ಸೋತಾಗ ಪುನಃ ಸುಮ್ಮನೆ ಇದ್ದೆ. ಈ ಇದೊಂದು ಕೌನ್ಸಿಲ್ ಎಲೆಕ್ಷನ್ನಿಗೆ ಒಂದು ಘಟನೆ ನಡೀತು, ಅದರಿಂದ ಸಮಸ್ಯೆ ಉದ್ಭವ ಆಯಿತು. ನಾವಂದರೆ ಯಾವ ಪಕ್ಷದಲ್ಲಿದ್ದರೂ ತಪ್ಪನ್ನು ತಪ್ಪಂತಲೇ ಹೇಳೋದೊಂದು ಅಭ್ಯಾಸ ಆಗಿ ಹೋಗಿದೆ.
ಅದೇ ಎಲ್ಲೋ ಒಂದು ಕಡೆ ಮುಳುವಾಗ್ತಾ ಇದೆಯಾ ಅಂತ.
ತೊಂದರೆ ಇಲ್ಲ. ಯಾವ ನಾನು ಅದನ್ನು ಆವತ್ತೂ ಹೇಳಿದ್ದೆ, ತಪ್ಪನ್ನು ತಪ್ಪಂತ ಹೇಳೋದೇ ತಪ್ಪಾದರೆ ನಿರಂತರವಾಗಿ ತಪ್ಪನ್ನು ಮಾಡ್ತೇನೆ ಅಂದೆ. ಸರಿ ಅಲ್ವಾ? ನಮ್ಮ ಅಭಿಪ್ರಾಯವನ್ನು ಎಕ್ಸ್ಪ್ರೆಸ್ ಮಾಡಬೇಕಾಗ್ತದೆ.
ಜಯಪ್ರಕಾಶ್ ಹೆಗ್ಡೆ ಅವರೇ, ಈಗ ಬಿಜೆಪಿಯ ಪಟ್ಟಿ ಕೂಡ ರಿಲೀಸ್ ಆಗಿದೆ. ಅದರಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಒಂದು ಹೊಸ ಮುಖಕ್ಕೆ ಅವಕಾಶವನ್ನು ನೀಡಿದ್ದಾರೆ. ಅದರಲ್ಲಿ ಏನು ಮಾಜಿ ಸಚಿವರು ಹಾಗೂ ಏನು ವಿಧಾನ ಪರಿಷತ್ ವಿಪಕ್ಷ ನಾಯಕ ಆಗಿರುವಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ, ಅವರು ಕೂಡ ಉಡುಪಿಯವರು, ನೀವು ಕೂಡ ಉಡುಪಿಯವರು. ಇಂಥ ಸಂದರ್ಭದಲ್ಲಿ ಒಂದು ಜಿದ್ದಾಜಿದ್ದಿಯ ಒಂದು ಅಖಾಡ ಏರ್ಪಡೋದ್ರಲ್ಲಿ ಎರಡು ಮಾತಿಲ್ಲ. ನೀವು ಕೂಡ ಹಿಂದೆ ಸಂಸದರಾಗಿದ್ದರು. ಈ ಒಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಹೋಯ್ತು ನಿಮಗೂ ಕೂಡ ಸಂಪೂರ್ಣ ಮಾಹಿತಿ ಇದೆ. ಇಂತಹ ಸಂದರ್ಭದಲ್ಲಿ ಅವ್ರನ್ನ ಎದುರಿಸೋಕ್ಕೆ ನೀವು ಸಂಪೂರ್ಣವಾಗಿ ಸಿದ್ಧರಾಗಿದ್ದೀರಾ?
ಯಾರೇ ಅಭ್ಯರ್ಥಿ ಆದರೂ ಸಹ ಸ್ಪರ್ಧೆ ಆರೋಗ್ಯಕರ ಆಗಿರಬೇಕು ಅನ್ನೋದೊಂದು ಅಭಿಪ್ರಾಯ ಬಿಟ್ಟು ಬೇರೆ ಇಲ್ಲ. ಅಭ್ಯರ್ಥಿ ಯಾರು ಅನ್ನೋದನ್ನು ಚರ್ಚೆ ಮಾಡಲೇಬಾರ್ದು. ನಮ್ಮ ಆನ್ ಇಶ್ಯೂಸ್, ವಿಷಯಾಧಾರಿತ ಚರ್ಚೆ ಆಗಬೇಕು, ವ್ಯಕ್ತಿಯ ಬಗ್ಗೆ ಅಲ್ಲ. ನಾನು ಅವರನ್ನು ಟೀಕೆ ಮಾಡಬಾರ್ದು, ಅಭ್ಯರ್ಥಿ ಆದ ನಾನು ಅಭ್ಯರ್ಥಿ ಆದರೆ ಅವರು ನನ್ನನ್ನು ಟೀಕೆ, ಫಾರ್ that matter ಯಾರೇ ಅಭ್ಯರ್ಥಿಗಳಾದರೂ ಸಹ ಒಬ್ಬರನ್ನೊಬ್ಬರು ದೂಷಣೆಯನ್ನು ಮಾಡುವಂಥದ್ದು ನಿಲ್ಲಿಸಬೇಕು. ರಾಜಕಾರಣದಲ್ಲಿ ಅದು ಭಾಳ ಕೆಟ್ಟ ಸ್ಥಿತಿಗೆ ಹೋಗಿದೆ.
ಹಿಂದಿನ ಚುನಾವಣೆಗಳೆಲ್ಲ ನೋಡಿದ್ರೆ ಅದು ವಿಷಯಾಧಾರಿತ ಅನ್ನೋದಂತ ವ್ಯಕ್ತಿ ಆಧಾರಿತವಾಗಿ ನಡೆದು ನಾವು ನೋಡ್ತಾ ಇದ್ದೀವಿ. ಬಟ್ ಈ ಬಾರಿ ಚುನಾವಣೆಯಲ್ಲಿ ಇಬ್ಬರು ಕೂಡ ಒಂದೇ ಜಿಲ್ಲೆಯವರು, ಹಾಗಾಗಿ ಇಬ್ಬರು ಕೂಡ ಏನು ಒಬ್ಬರು ಏನು ಹೆಚ್ಚಿನ ಆಪಾದನೆಗಳನ್ನೇನು ಯಾರು ಮಾಡಲ್ಲ. ವಿಷಯಾಧಾರಿತವಾಗಿ ಈ ಬಾರಿ ನಿರೀಕ್ಷೆ ಮಾಡ್ಬೋದಾ?
ಖಂಡಿತ. ಒಂದು ವೇಳೆ ಅವರು ನನ್ನ ಬಗ್ಗೆ ಟೀಕೆ ಮಾಡಿದ ಮಾಡಿದರೆ ನಾನು ಅದಕ್ಕೆ ಉತ್ತರವನ್ನು ಹೇಳ್ತೇನೆ, ಅವರನ್ನು ಟೀಕೆ ಮಾಡೋದಿಲ್ಲ ನಾನು.
ಓಕೆ.
ಅದೇ ರೀತಿಯಲ್ಲಿ ಅವ್ರು ಮಾಡ್ತಾರೆ ಅಂತ ನಾನು ಭಾವನೆ. ಯಾಕಂದರೆ ನಾವು ಇವಾಗ ಈಗಾಗಲೇ ಎರಡು ಸಲ ಒದ್ದೆ ಎದುರೆದುರು ನಿಂತಿದ್ದೇವೆ ವಿಧಾನಸಭೆಯಲ್ಲಿ, ಅದೇ ಚರ್ಚೆ ಆಗಲಿಕ್ಕಿಲ್ಲ ಅಂತ ಕಾಣ್ತದೆ.
ಹ್ಮ್ ಜಯಪ್ರಕಾಶ್ ಹೆಗ್ಡೆ ಅವರೇ, ಈಗ ನೀವು ಹೇಳಿದ್ರಿ ವಿಷಯಾಧಾರಿತವಾಗಿ ಹೋಗ್ತೀನಿ ಅಂತ. ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾವ ವಿಷಯಗಳನ್ನ ಇಟ್ಕೊಂಡು ನೀವು ಚುನಾವಣೆಯನ್ನು ಎದುರಿಸ್ಬೇಕು ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಪಕ್ಷದವರು?
ನಾನು ಪಕ್ಷದ ಮುಖಂಡರ ಹತ್ರ ಚರ್ಚೆಯನ್ನು ಮಾಡ್ತೇನೆ. ಫಸ್ಟಿಗೆ ನನ್ನ ಹಿಂದಿನ ಅನುಭವಗಳು, ಏನು ಕೆಲಸಗಳು ಬಾಕಿಯಾಗಿದೆ ಅದನ್ನೆಲ್ಲ ಚರ್ಚೆ ಒಂದು ಎಲೆಕ್ಷನ್ ಮ್ಯಾನಿಫೆಸ್ಟೋ ಮಾಡಲಿಕ್ಕೆ ಇಚ್ಛೆಪಡ್ತೇನೆ.
ಓಕೆ.
ಪ್ರಥಮವಾಗಿ ರಾಷ್ಟ್ರೀಯ ಹೆದ್ದಾರಿಗಳು ಸಂಪೂರ್ಣಗೊಳಿಸುವಂಥದ್ದು, ಆಮೇಲೆ ರೈಲ್ವೆ ಕನೆಕ್ಟಿವಿಟಿ
ಹ್ಮ್
ಅದು ಭಾಳ ಮುಖ್ಯ. ಯಾಕಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿಗೆ ಚಿಕ್ಕಮಗಳೂರಿಗೆ ಆ ಹಾಸನ್ ಕನೆಕ್ಟ್ ಆಗದೇ ಇದ್ದರೆ ತುಂಬ ಕಷ್ಟ.
ಹೌದು,
ಬೈ ರೋಡ್ ಹೋಗುವಂಥದ್ದು ನೋಡಿ, ಹಾಸನ್ ಟು ಸಕಲೇಶ್ಪುರ ಇನ್ನೂ ಸರಿಯಾಗಿಲ್ಲ, ಘಾಟ್ ಸೆಕ್ಷನ್ ಇನ್ನೂ ಬಾಕಿ ಇದೆ.
ಕರೆಕ್ಟ್
ದಕ್ಷಿಣ ಕನ್ನಡ ನಾವು ಬರಬೇಕಾದ್ರ ಮುಖಾಂತರವೇ ಅಲ್ಲ.
ಕರೆಕ್ಟ್.
ಈ ದುರಂತ ನಾನು ಮತ್ತು ಬೇಲ್ ಶಂಕರ್ ಅವರು ಕುಲ್ದೀಪ್ ಸಿಂಗ್ ಕಮಿಷನ್ ಮುಂದೆ ಹೋಗಿತ್ತು, ಈ ಥರ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಮಾಡಬೇಡಿ ಅಂತ. ಕಾರಣ ಇಷ್ಟೇ, ಒಂದು ಕನೆಕ್ಟಿವಿಟಿ ಹೇಳ್ತೇನೆ. ಕಾರ್ಕಳದ ಮೇಲೆ ಶೃಂಗೇರಿಗೆ ಬರ್ಬೋದು, ಅಲ್ಲಿ ಮಧ್ಯದಲ್ಲಿ ಘಾಟ್ ಸೆಕ್ಷನ್ನೇ, ಅಷ್ಟು ಸಮಯ ಹೋಗ್ತದೆ ಟ್ರಾವೆಲಿಂಗ್ ಟೈಮ್.
ಹೌದು.
ಇನ್ನೊಂದು ಆಗುಂಬೆ ಮೇಲೆ ಬಂದು ಶೃಂಗೇರಿಗೆ ಬರಬೇಕು, ಪುನಃ ಶಿವಮೊಗ್ಗ ಕಾನ್ಸ್ಟಿಟ್ಯೂಯೆನ್ಸಿ ಮೇಲೆ ಬರಬೇಕು. ಇಲ್ಲದೆ ಮೂಡಿಗೆರೆಗೆ ಹೋಗಬೇಕಾದ್ರೆ ಪುನಃ ಮಂಗಳೂರು ಮೇಲೆ ಹೋಗಬೇಕು. ನಾನು ಅವರಿಗೆ ಹೇಳಿದ್ದೆ, ಬರೇ ಸ್ಯಾಟಲೈಟ್ ಪಿಕ್ಚರ್ ನೋಡಬೇಡಿ, ಕನೆಕ್ಟಿವಿಟಿ ನೋಡಿ.
ಹ್ಮ್
ಈಗ ಎಂ ಪಿ ಆದವರಿಗೆ ಓಡಾಡೋದು ಕಷ್ಟ ಆಗ್ಬೋದು, ಬಟ್ ನಾನು ಅಷ್ಟು ದೂರ ಇದ್ದರೂ ಸಹ, ಡಿಸ್ಟೆನ್ಸ್ ಜಾಸ್ತಿ ಇದ್ದರೂ ಎರಡೂ ಜಿಲ್ಲೆಯ ಎಲ್ಲ ಪಂಚಾಯತ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಪಂಚಾಯತ್ನಲ್ಲಿ ಮೀಟಿಂಗನ್ನು ಮಾಡ್ಕೊಂಡು ಹೋಗಿದ್ದೆ ನಾನು ಎರಡೇ ವರ್ಷದಲ್ಲಿ. ಎರಡು ವರ್ಷ ಅಂದರೆ ಒಂದು ಮೂರು ನಾಲ್ಕು ತಿಂಗಳು ಈ ಚುನಾವಣೆಗೆ ಹೋಯ್ತು ಬಿಡಿ.
ಜಯಪ್ರಕಾಶ್ ಹೆಗ್ಡೆ ಅವರೇ, ಈಗ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀರಾ. ಇಲ್ಲಿಗ ನಿಮ್ಮ ಹಳೆಯ ಸ್ನೇಹಿತರಂತ ನೀವು ಹೇಳಿದ್ರಿ, ಅವರೆಲ್ಲರ ಬೆಂಬಲ ಸಿಗುವ ವಿಶ್ವಾಸ ಇದೆಯಾ ನಿಮಗೆ?
ಖಂಡಿತ ಇದೆ ವಿಶ್ವಾಸ. ಯಾಕಂದರೆ ನಾನು ಅವರ ಸಂಪ ಈಗ ನಾನು ಪಕ್ಷೇತರ ಈಗ ಆಯೋಗದ ಅಧ್ಯಕ್ಷನಾಗಿದ್ದಾಗಲೂ ನೇ ಎಲ್ಲ ಸ್ನೇಹಿತರು ನನ್ನ ಸಂಪರ್ಕ ಮಾಡ್ತಾಯಿದ್ದರು. ಅದು ಒಂದು ಪಕ್ಷ ಅಂತಲ್ಲ, ಪಕ್ಷಾತೀತವಾಗಿ ನನ್ನ ಸಂಪರ್ಕದಲ್ಲಿದ್ದರು. ಅವರಿಗೆ ಏನೇನು ಕೆಲಸ ಇತ್ತು ಅದನ್ನು ಸ್ಪ ಮಾಡಿ ವಾಪಸ್ ಫೋನ್ ಮಾಡುವಂಥ ಅಭ್ಯಾಸ ಇತ್ತು ನನಗೆ. ನೂರಕ್ಕೆ ನೂರರಷ್ಟು ಕಾಲ್ ರಿಸೀವ್ ಮಾಡ್ತಾಯಿದ್ದೆ. ಮಿಸ್ ಕಾಲ್ ಇದ್ದರೆ ಅದಕ್ಕೆ ವಾಪಸ್ ಮಾಡ್ತಾಯಿದ್ದೆ. ಕೆಲಸ ಮಾಡಿ ಪುನಃ ಫೋನ್ ಮಾಡಿ ಹೇಳಿಕೊಡ್ತಾಯಿದ್ದೆ. ಆಸ್ಪತ್ರೆ ಸೀಟಾಗಲಿ, ಕಾಲೇಜ್ ಸೀಟಾಗಲಿ, ಆಸ್ಪತ್ರೆಯಲ್ಲಿ ಬೆಡ್ಡು, ಕಾಲೇಜ್ ಸೀಟ್ಗಳ ಬಗ್ಗೆ ನನ್ನ ಸಂಪರ್ಕ ಮಾಡ್ತಾಯಿದ್ದರು. ಬೇರೆ ಯಾವುದೇ ಕೆಲಸ ಇದ್ದರೂ ಸರ್ಕಾರದಲ್ಲಿ ನನ್ನನ್ನು ಸಂಪರ್ಕ ಮಾಡಿ. ಆದ್ದರಿಂದ ನಾನು ಕೇವಲ ಒಂದು ಪಕ್ಷದ ಕಾರ್ಯಕರ್ತರಂತ ಭಾವಿಸಲಿಲ್ಲ. ನಾವು ಜನಪ್ರತಿನಿಧಿಗಳಾದ ಮೇಲೆ ಜನರ ಕೆಲಸವನ್ನು ಮಾಡಬೇಕಾಗ್ತದೆ. ನಾನು ಇನ್ನೊಂದು ಮಾತು ಯಾವಾಗಲೂ ಹೇಳ್ತೇನೆ, ನಾವು ಜನರಿಂದ ಆಯ್ಕೆಯಾದವರು, ಜನರ ಹಕ್ಕಾಗ್ತದೆ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ಳುವಂಥದ್ದು, ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಒಂದು ಸಲ ಗೆದ್ದರೂ ಸಹ ಮುಂದಿನ ಸಲ ಸೋತೆ ಅಂತೇಳಿ ಬೇಸರ ಪಡೋ, ಯಾಕಂದರೆ ಒಂದು ಅವಕಾಶ ಕೊಟ್ಟಿದ್ರಲ್ಲ, ಅದರಿಂದ ನಮ್ಮ ಶಕ್ತಿ ಬೆಳೆದದಲ್ವ.
ಜಯಪ್ರಕಾಶ್ ಹೆಗ್ಡೆ ಅವರೇ, ಈಗ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀರಾ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ನಾವು ಹಿಂದೆ ಯಾವ ರೀತಿಯಲ್ಲಿ ಒಟ್ಟಿಗೆ ಕೆಲಸವನ್ನು ಮಾಡಿತ್ತು, ಮುಂದೆ ಸಹ ಅದೇ ರೀತಿಯಲ್ಲಿ ಒಟ್ಟಿಗೆ ಕೆಲಸವನ್ನು ಮಾಡುವ. ಅಭ್ಯರ್ಥಿ ಯಾರೇ ಆದರೂ ಸಹ ನಾವೆಲ್ಲ ಸೇರಿ ಕೆಲಸ ಮಾಡೋಣ.
ಜಯಪ್ರಕಾಶ್ ಹೆಗ್ಡೆ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದ ಕೆಲಸಗಳಾಗಿರ್ಬೋದು, ಹಾಗೆ ಮುಂದಿನ ಲೋಕಸಭಾ ಚುನಾವಣೆ, ಹೀಗೆ ಹತ್ತು ಹಲವಾರು ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇತ್ತೀಚೆಗಷ್ಟೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿರುವಂತಹ ಮಾಜಿ ಸಂಸದರು ಆಗಿರುವಂತಹ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.